ನಮಸ್ಕಾರ ವೀಕ್ಷಕರೇ, ಇವತ್ತು ಒಂದು ವಾಸ್ತುಶಾಸ್ತ್ರದ ವಿಷಯದೊಟ್ಟಿಗೆ ನಾನು ಬಂದಿದ್ದೇನೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮನೆಯ ಗೋಡೆಯಲ್ಲಿ ಪುಟ್ಟದೊಂದು ಆಲದ ಮರ ಬೆಳೆದಿರುತ್ತೆ. ಇದು ಶುಭವೋ ಅಶುಭವೋ ಎನ್ನುವ ಬಗ್ಗೆ ಹಲವಾರು ಜನರಿಗೆ ತಿಳಿದಿಲ್ಲ. ಹೀಗೆ ಬೆಳೆಯುವ ಮರಗಳು ಮತ್ತು ಸಸ್ಯಗಳಿಗೆ ಸಂಬಂಧಿಸಿದ ಈ ಐದು ನಿಯಮಗಳನ್ನು ನೀವು ತಿಳಿದಿದ್ದರೆ ಹಣದ ಕೊರತೆ ಇರೋದಿಲ್ಲ. ಮನೆಯಲ್ಲಿ ಮರಗಳು ಮತ್ತು ಗಿಡಗಳನ್ನು ನೆಡುವುದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಮರಗಳು ಮತ್ತು ಗಿಡಗಳನ್ನು ನೆಡುವುದರಿಂದ ಜೀವನದಲ್ಲಿ ಸಕಾರಾತ್ಮಕತೆ ಹೆಚ್ಚಾಗುತ್ತೆ. ಮನೆಯಲ್ಲಿ ನೆಟ್ಟರೆ ರೋಗಗಳಿಂದ ಮುಕ್ತಿ ನೀಡುವುದಲ್ಲದೆ ಆರ್ಥಿಕ ಸ್ಥಿತಿಯನ್ನು ಸದೃಢಗೊಳಿಸುವ ಕೆಲಸ ಈ ಗಿಡಗಳಿಂದ ಆಗುತ್ತೆ ಅಂತ ನಂಬಲಾಗುತ್ತೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕೆಲವು ಗಿಡಗಳನ್ನು ನೆಡುವುದು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಮನೆಯಲ್ಲಿ ನೆಟ್ಟಾಗ ನಕಾರಾತ್ಮಕತೆಯನ್ನು ಉಂಟು ಮಾಡುವ ಕೆಲವು ಸಸ್ಯಗಳು ಉಂಟು. ಹಾಗಾದರೆ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಯಾವ ಯಾವ ಗಿಡಗಳನ್ನು ನೆಡಬೇಕು ಮತ್ತು ಯಾವ ಗಿಡಗಳನ್ನು ನೆಡಬಾರದು ಮತ್ತು ಮನೆಯಲ್ಲಿ ಗಿಡಗಳನ್ನು ನೆಡುವುದಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ವಿಷಯಗಳನ್ನು ತಿಳಿದುಕೋಬೇಕಾಗಿದೆ. ಈ ಮನೆಯೊಳಗೆ ಮರಗಳನ್ನು ನೆಡುವುದರ ಅರ್ಥ ಏನು? ಮನೆಯ ಅಂಗಳ ಅಥವಾ ಮನೆಯ ಜಗುಲಿಯಲ್ಲಿ ಗಿಡ ಮತ್ತಿ ಮರಗಳನ್ನು ಬೆಳೆಸಲಾಗ್ತದೆ. ಮಂಗಳಕರವೆಂದು ಪರಿಗಣಿಸುವ ಮರಗಳು ಮನೆಯ ಹೊರಗೆ ಸರಿಯಾದ ದಿಕ್ಕಿನಲ್ಲಿದ್ದರೆ ಅವು ಶುಭ. ಅಕ್ಕಪಕ್ಕದ ಮನೆಯಲ್ಲಿ ಶುಭ ಮರಗಳು ಸರಿಯಾದ ದಿಕ್ಕಿನಲ್ಲಿದ್ದರೂ ಅವು ಶುಭ ಫಲವನ್ನು ನೀಡ್ತವೆ. ಆದರೆ ಅವು ಅಶುಭ ದಿಕ್ಕಿನಲ್ಲಿದ್ದರೆ ಶನಿ ಬೆನ್ನೇರ್ತದೆ. ಆಲದ ಮರದ ಮಹತ್ವ. ಹಿಂದೂ ಧರ್ಮದ ಅನುಸಾರ ಅತ್ಯಂತ ಅತ್ಯಂತ ಪೂಜ್ಯನೀಯ ಹಾಗೂ ಶ್ರೇಷ್ಠ ಮರಗಳಲ್ಲಿ ಆಲದ ಮರವು ಒಂದು. ಶತಮಾನಗಳ ಕಾಲ ಬದುಕುವ ಶಕ್ತಿ ಹಾಗೂ ಬೆಳೆಯುವ ಸಾಮರ್ಥ್ಯ ಹೊಂದಿರುವ ಮರಗಳು ಇವೆಂದು ಗುರುತಿಸಲಾಗಿದೆ. ಈ ಮರವನ್ನು ದೇವರು ತನ್ನ ಭಕ್ತರ ಆಶ್ರಯಕ್ಕಾಗಿ ಕರುಣಿಸಿದ್ದಾನೆ ಅಂತ ಸಹ ಹೇಳಲಾಗ್ತದೆ. ಸಕಲ ದೇವರುಗಳ ಸಂಪರ್ಕವನ್ನು ಹೊಂದಿರುವ ಮರಗಳಲ್ಲಿ ಇದು ಒಂದು ಎನ್ನುವ ಪ್ರತೀತಿಯೂ ಇದೆ. ಈ ಮರವು ವಿಶಾಲತೆಯಿಂದ ಕೂಡಿದ್ದು ಮನುಷ್ಯನಿಗೆ ಅಗತ್ಯವಾದ ಶುದ್ಧ ಗಾಳಿ ಹಾಗೂ ಆಮ್ಲಜನಕವನ್ನು ಹೇರಳವಾಗಿ ನೀಡ್ತದೆ. ಈ ಮರದ ಕೆಳಗೆ ಹೆಚ್ಚು ಸಮಯ ಕಳೆಯೋದ್ರಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಸಹ ನಿವಾರಣೆ ಆಗ್ತವೆ ಎನ್ನುವ ಕತೆ ಪುರಾಣಗಳು ಇವೆ.
ಹಾಗಿದ್ರೆ ಮನೆಯಲ್ಲಿ ಬೆಳೆಯುವ ಪ್ರತಿಯೊಂದು ಆಲದ ಮರ ಶುಭವೋ ಅಶುಭವೋ? ಆಲದ ಮರ ಒಂದು ಸಾವಿರಕ್ಕಿಂತ ಕಡಿಮೆ ಎಲೆಗಳನ್ನು ಹೊಂದಿದ್ದರೆ ಅದು ಸಸ್ಯದ ವರ್ಗಕ್ಕೆ ಬರುತ್ತದೆ. ಈ ಆಲದ ಸಸ್ಯ ಸರಿಯಾದ ಸ್ಥಳದಲ್ಲಿ ಇಲ್ಲದಿದ್ದರೆ ಅದನ್ನು ತೆಗೆದು ಬೇರೆ ಸ್ಥಳದಲ್ಲಿ ನೆಡಬೇಕು. ಆದರೆ ಈ ಆಲದ ಮರದಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು ಎಲೆಗಳು ಇರಬಾರದು. ಒಂದು ವೇಳೆ ಒಂದು ಸಾವಿರಕ್ಕಿಂತ ಕಡಿಮೆ ಎಲೆಗಳು ಇದ್ದರೆ ಅದನ್ನು ತೆಗಿಬಾರದು. ಇದನ್ನು ನೆನಪಿನಲ್ಲಿಡಿ. ಆಲದ ಮರ ಯಾವ ದಿಕ್ಕಿಗೆ ಇರಬಾರ್ದು? ಪೂರ್ವದಲ್ಲಿ ನೆಟ್ಟಿರುವ ಆಲದ ಮರವು ನಿವಾಸಿಗಳ ಮನಸ್ಸಿನಲ್ಲಿ ದೆವ್ವ ಮತ್ತು ಆತ್ಮಗಳ ಭಯವನ್ನು ಉಂಟು ಮಾಡ್ತದೆ. ಆ ಮರ ಬೆಳೆದಂತೆ ನೋಡಿಕೊಳ್ಳುವುದು ಮುಖ್ಯ. ಸಾಧ್ಯವಾದರೆ ಅದನ್ನು ತೆಗೆದು ಬೇರೆ ದಿಕ್ಕಿನಲ್ಲಿ ನೆಡುವುದು ಉತ್ತಮ. ಹಾಗೆ ಮಾಡದೇ ಇದ್ದಲ್ಲಿ ಅದು ಮನೆಯಲ್ಲಿ ಆರ್ಥಿಕ ನಿರ್ಬಂಧಗಳನ್ನು ಉಂಟು ಮಾಡುತ್ತದೆ. ಸ್ನೇಕ್ ಪ್ಲಾಂಟ್ ಮುಳ್ಳು ಮತ್ತು ಹಾಲಿನ ಮರಗಳನ್ನು ತೆಗೆಯಲಾಗದಿದ್ದರೆ ಅವುಗಳಲ್ಲಿ ಅವುಗಳ ಬಳಿ ಶುಭ ಮರಗಳನ್ನು ನೆಡಬೇಕು. ಮನೆಯ ಸುತ್ತ ಮುಳ್ಳಿನ ಮರಗಳಿದ್ದರೆ ಅಕ್ಕಪಕ್ಕದಲ್ಲಿ ವಾಸಿಸುವ ಜನರೊಂದಿಗೆ ಭಿನ್ನಾಭಿಪ್ರಾಯದ ಭೀತಿ ಎದುರಾಗ್ತದೆ. ಅವುಗಳನ್ನು ತೆಗೆದು ಹಾಕಿದರೆ ಕೆಲವರು ಯಾವುದೇ ಕಾರಣವಿಲ್ಲದೆ ಮಾತನಾಡೋದನ್ನು ಮತ್ತು ನಡೆಯೋದನ್ನು ನಿಲ್ಲಿಸ್ತಾರೆ ಅಂತ. ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ನೆಡಬೇಕು? ಮನೆಯೊಳಗೆ ನೆಟ್ಟ ತುಳಸಿ ಮಾನವರಿಗೆ ಪ್ರಯೋಜನಕಾರಿ. ಸಂಪತ್ತು ಮತ್ತು ಮಕ್ಕಳಾಗದ ವಿವಾಹಿತರಿಗೆ ಪುತ್ರ ಭಾಗ್ಯವನ್ನು ನೀಡುತ್ತದೆ ಅಂತ ನಂಬಲಾಗ್ತದೆ. ಇದನ್ನು ನಿತ್ಯ ಪೂಜಿಸೋದ್ರಿಂದ ಪುಣ್ಯ ಮತ್ತು ದೇವರ ಆಶೀರ್ವಾದ ಸಿಗಲಿದೆ ಎಂಬ ನಂಬಿಕೆ ಸಹ ಇದೆ. ಬೆಳಗ್ಗೆ ಎದ್ದ ನಂತರ ತುಳಸಿಯನ್ನು ನೋಡೋದ್ರಿಂದ ಬಂಗಾರ ದಾನ ಮಾಡಿದ ಫಲ ಸಿಗ್ತದೆ ಅಂತ. ಜೊತೆಗೆ ಮನೆಯ ದಕ್ಷಿಣಕ್ಕೆ ತುಳಸಿ ಮರವನ್ನು ನೆಡಬಾರ್ದು, ತುಳಸಿ ಗಿಡವನ್ನು ನೆಡಬಾರ್ದು ಅಂತ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲದಿದ್ದರೆ ಇದು ನಿಮ್ಮ ದೈಹಿಕ ಸಮಸ್ಯೆಗಳಾದ ಮೊಣಕಾಲು ನೋವು, ಬೆನ್ನು ನೋವು, ಹಾಗೆ ಬೇರೆ ರೀತಿಯ ಸಮಸ್ಯೆಗಳನ್ನು ಇತ್ಯಾದಿ ಸಮಸ್ಯೆಗಳು ಹೆಚ್ಚಾಗಬಹುದು ಅಂತ ಹೇಳಲಾಗ್ತದೆ. ಹಾಗಾದರೆ ಮನೆಯಲ್ಲಿ ಯಾವ ಗಿಡವನ್ನು ಇಡಬಾರ್ದು? ಹಾಲಿನ ಮರಗಳು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ಉಂಟು ಮಾಡ್ತವೆ ಮತ್ತು ಹಣ್ಣಿನ ಮರಗಳು ಮಕ್ಕಳಿಗೆ ಕೆಲವು ಸಮಸ್ಯೆಗಳನ್ನ ಉಂಟು ಮಾಡ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಈ ಮರಗಳನ್ನು ಮನೆಯಲ್ಲಿ ಬಳಸಬಾರ್ದು. ಮನೆಯ ಸುತ್ತ ಮುಳ್ಳು, ಒಡೆದ ಹಾಲು ಮತ್ತು ಹಣ್ಣಿನ ಮರಗಳು ಮಹಿ ಮರಗಳು ಮಹಿಳೆ ಮತ್ತು ಅವರ ಮಕ್ಕಳಿಗೂ ತೊಂದರೆ ಉಂಟು ಮಾಡ್ತವೆ ಅಂತ ನಂಬಲಾಗ್ತದೆ. ಇದು ವಾಸ್ತುಶಾಸ್ತ್ರದ ಪ್ರಕಾರ ತಿಳಿಸುವಂಥ ಕೆಲವು ಅಂಶಗಳು. ಇದು ನಿಜವಾ ಸುಳ್ಳ ಅದು ಅನುಭವಿಸಿದರೆ ತಿಳಿದುಕೊಳ್ಳಬೇಕು. ಇದು ಇವತ್ತಿನ ಮಾಹಿತಿ ಸ್ನೇಹಿತರೆ. ಧನ್ಯವಾದಗಳು.